ಕೃಷ್ಣ ಗೀತೆಯಲ್ಲಿ ಹೇಳುವಾಗ ಅರ್ಜುನನಿಗೆ ಹೇಳ್ತಾನೆ, ಕ್ಲೈಭ್ಯಂ ಆಸ್ಮಗಮ ಪಾರ್ಥ ನೈತತ್ವೈ ಉಪಪದ್ಯತೆ. ನೀನು ಹೆದರಿಕೊಂಡು ಮತ್ತೆ ಕ್ಲೀಬನಂತೆ ನಪುಂಸಕನಂತೆ ನೀನು ಶಸ್ತ್ರ ಬಿಡೋದು ನಿನಗೆ ಇದು ಯೋಗ್ಯ ಅಲ್ಲ. ಕ್ಷತ್ರಿಯ ನೀನು, ಕ್ಷತ್ರಿಯರಾದವ್ರು ಹೇಗಿರಬೇಕು? ಶತ್ರುಗಳ ದಮನ ಮಾಡಬೇಕು. ನೀನು ಮತ್ತೆ ನನ್ನವರು ಇವರೆಲ್ಲ ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು, ದುರ್ಯೋಧನ ಎಲ್ಲ ನನ್ನ ಸಂಬಂಧಿಕರಿವರು, ನನಗೆ ಪಾಠ ಹೇಳಿದ ಗುರುಗಳು, ಇಂಥವರೆಲ್ಲ ಇದ್ದಾಗ ಅವರ ಜೊತೆಗೆ ಯುದ್ಧ ಮಾಡಿ ಅವರನ್ನ ಕೊಂದು ಯಾವ ಸುಖ ಕಾಣೋದಿದೆ? ನರಕಕ್ಕೆ ಹೋಗಿ ಬೀಳ್ತೇನೆ ಅಷ್ಟೇ. ಅದಕ್ಕಾಗಿ ನನ್ನನ್ನು ಯುದ್ಧಕ್ಕೆ ಪ್ರಚೋದನೆ ಮಾಡಬೇಡ ಅಂತ ಹೇಳ್ತಾನೆ ಅರ್ಜುನ. ಕೃಷ್ಣ ಹೇಳ್ತಾನೆ, ನಾನೇನು ಹೇಳ್ತೇನೆ ಅದು ಧರ್ಮ. ಬಹಳ ಮಹತ್ವದ ಮಾತಿದು. ಕೆಲವೊಮ್ಮೆ ನಾವು ಏನ್ ಮಾಡಬೇಕು ಅಂತ ತಿಳಿಯೋದಿಲ್ಲ, ಅನೇಕ ಸಮಸ್ಯೆಗಳ ಎದುರಿಸ್ತಿರ್ತೇವೆ. ಆಗ ಮನೆಯಲ್ಲಿ ತಂದೆ ತಾಯಿಗಳು ಅಥವಾ ಉಪದೇಶ ಮಾಡುವಂತಹ ಗುರುಗಳು ಯಾವುದನ್ನ ಮಾಡುವಂತ ಆದೇಶ ಮಾಡ್ತಾರೆ, ಅದನ್ನು ನಾವು ಧರ್ಮ ಅಂತ ಮಾಡಬೇಕಷ್ಟೇ. ಅದರಿಂದ ನಮಗೆ ಶ್ರೇಯಸ್ಸಾಗ್ತದೆ. ಕೃಷ್ಣ ಅಂತಾನೆ, ನಾನು ಹೇಳಿದ್ದು ಧರ್ಮ ಮಾಡು ಅಷ್ಟೇ. ದುರ್ಯೋಧನ ಏನು ಅವನು ಮಾಡ್ತಾ ಇರೋದು ಏನ್ ನ್ಯಾಯನ? ಎಷ್ಟು ಅನ್ಯಾಯಗಳನ್ನ ಮಾಡ್ತಾ ಬಂದಿದ್ದಾನೆ. ಅವನನ್ನ ಹೊಡೆಯೋದಕ್ಕೆ ನೀನು ಹೆದರ್ತಾ ಇದ್ದೀಯಾ, ಅಧರ್ಮ ಅಂತ ಇದ್ದೀಯಾ? ಹಾಗಾದರೆ ದುರ್ಯೋಧನನಂತಹ ಒಬ್ಬ ದುಷ್ಟನನ್ನ ನಾವು ಇವತ್ತು ಬದುಕೋದಕ್ಕೆ ಬಿಟ್ರೆ ಸಜ್ಜನರ ಸಮೂಹವೇ ನಾಶವಾಗಿ ಹೋಗ್ತದೆ. ಅದಕ್ಕಾಗಿ ಆ ದುರ್ಜನರನ್ನ ಬದುಕೋದಕ್ಕೆ ಬಿಡಬಾರದು. ಒಂದು 100 ಆಕಳುಗಳಿದೆ, ಅದರ ಮಧ್ಯದಲ್ಲಿ ಒಂದು ಹುಲಿ ಪ್ರವೇಶ ಮಾಡ್ತದೆ. ಏನ್ ಮಾಡ್ಬೇಕೀಗ? ಒಬ್ಬ ಕ್ಷತ್ರಿಯ ಬಂದ, ನೋಡ್ತಾ ಇದ್ದಾನೆ. ಸುಮ್ಮನೆ ಇದ್ರೆ ಆ ಹುಲಿ ಆಕಳನ್ನೆಲ್ಲ ತಿಂದು ಹಾಕ್ತದೆ. ಅದನ್ನ ಹೊಡೆದ್ರೆ ಹುಲಿಯ ಹಿಂಸೆ ಮಾಡಿದಾಗ ಹಾಕ್ತದೆ. ಏನ್ ಮಾಡ್ಬೇಕು ಇಂತಹ ಪ್ರಸಂಗದಲ್ಲಿ? ಅದಕ್ಕೆ ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ಯಾವುದು ಸಜ್ಜನರಿಗೆ ಅಹಿತವಾಗ್ತದೆ, ಯಾವುದು ಸಜ್ಜನರಿಗೆ ದುಃಖವನ್ನು ತಂದು ಕೊಡ್ತದೆ, ಅಂಥದ್ದನ್ನ ಅಧರ್ಮ ಅಂತ ತಿಳಿದು ಬಿಡು ಅಷ್ಟೇ. ಧರ್ಮಾಧರ್ಮಗಳ ವಿವೇಕವನ್ನ ಸ್ಫುಟತರವಾಗಿ ಕೃಷ್ಣ ಮಾಡಿಸಿಕೊಡ್ತಾನೆ. ಆ ಹುಲಿಯನ್ನ ನೀನು ಕೊಲ್ಲದೇ ಇದ್ರೆ 100 ಆಕಳುಗಳು ಸತ್ತು ಹೋಗ್ತದೆ. ಹಾಗಾದ್ರೆ ಹುಲಿಯನ್ನ ಬೇಟೆ ಆಡು. ಅದು ಮೇಲ್ನೋಟಕ್ಕೆ ಅಧರ್ಮ ಅಂತ ಅನಿಸ್ತದೆ, ಹಿಂಸೆ ಆದ್ದರಿಂದ ಅಧರ್ಮ ಅಂತ ಅನಿಸ್ತದೆ. ಆದರೆ 100 ಗೋವುಗಳ ಬದುಕು ಆ ಹುಲಿಯ ಸಂಹಾರದಿಂದ ಆಗೋದಿದೆ. ಹಾಗಾದರೆ ಹುಲಿಯನ್ನು ಹೊಡಿ ಅಂತಂತಾರೆ.
ಹಾಗೆ ಕೃಷ್ಣ ಅರ್ಜುನನನ್ನ ಹುರಿದುಂಬಿಸಿ ಯುದ್ಧದಲ್ಲಿ ಅವನನ್ನ ತೊಡಗಿಸ್ತಾನೆ. ಅಂದ್ರೆ ಧರ್ಮ ಅಂದ್ರೆ ಹೀಗಿರ್ತದೆ. ಮೇಲ್ನೋಟಕ್ಕೆ ಅಧರ್ಮ ಅಂತ ಕಾಣಿಸ್ತದೆ, ಆದರೆ ಸೂಕ್ಷ್ಮವಾಗಿ ನೋಡಿದಾಗ ಅದರಲ್ಲಿ ಧರ್ಮ ಅಡಗಿರ್ತದೆ. ಅಂತಹ ಶುದ್ಧವಾದ ಧರ್ಮ ಏನಿದೆ ಅದನ್ನ ಕೆಲವೇ ಕೆಲವರು ಆಚರಣೆ ಮಾಡ್ತಿರ್ತಾರೆ. ಎಲ್ಲರೂ ಅದನ್ನು ಅನುಷ್ಠಾನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮಗ್ ಗೊತ್ತೇ ಆಗೋದಿಲ್ಲ ಸೂಕ್ಷ್ಮವಾದ ಧರ್ಮ ಯಾವುದು ಅಂತ. ಆದರೆ ಜನಕರಾಜನ ವಿಚಾರವನ್ನು ಹೇಳುವಾಗ ಅವನಿಗೊಂದು ವಿಶೇಷಣವನ್ನು ಕೊಡ್ತಾರೆ, ಪರಮಧಾರ್ಮಿಕ. ಅವನಲ್ಲಿ ಧರ್ಮ ಅವನ ಮೂರ್ತಿ ಮತ್ತಾಗಿತ್ತು. ಅವನ ದೇಹದ ತುಂಬೆಲ್ಲ, ಅವನ ವಿಚಾರಗಳ ತುಂಬೆಲ್ಲ ಧರ್ಮವೇ ಅಲ್ಲಿ ಕಾಣಿಸ್ತಾ ಇತ್ತು. ಅವನು ಧರ್ಮವನ್ನ ಒಮ್ಮೆ ಮಾಡುವವನಲ್ಲ. ಅವನು. ನಾವೆಲ್ಲ ಆಗೊಮ್ಮೆ ಈಗೊಮ್ಮೆ ಧರ್ಮ ಮಾಡುವವರು, ನಾವು ಸೋಕಾಲ್ಡ್ ಧಾರ್ಮಿಕರು. ನಾವು ಒಂದ್ ದಿವಸ ಮಾಡ್ತೇವೆ, 15 ದಿವಸ ಮತ್ತೆ ಗ್ಯಾಪ್ ತಗೋತೇವೆ. ಸಂಧ್ಯಾ ವಂದನೆ ಮಾಡ್ರಿ ಅಂತ ಹೇಳಿರ್ತಾರೆ. ಒಂದ್ ದಿವಸ ಸಂಧ್ಯಾ ವಂದನೆ ಮಾಡ್ತಾನೆ, ಮತ್ತೆ ಒಂದು ವಾರ ಬಿಟ್ಬಿಡ್ತಾನೆ. ಕೆಲವರೆಲ್ಲ ವೀಕೆಂಡ್ ಸಂಧ್ಯಾ ವಂದನೆ ಅಂತ, ಸಂಡೇ ಮಾತ್ರ ಸಂಧ್ಯಾ ವಂದನೆ ಮಾಡೋದು. ಹೇಗೆ ಕೊನೆಯ ದಿವಸ, ವಾರದ ಕೊನೆಯ ದಿವಸ ಹೊರಗೆಲ್ಲ ಹೋಗೋದು, ಆಟ ಆಡಿ ಬರೋದು ಅಂತೆಲ್ಲ ಪ್ಲಾನ್ ಇರುತ್ತಲ್ಲ, ಹಾಗೆ ಸಂಧ್ಯಾ ವಂದನೆಯನ್ನು ಒಂದು ದಿವಸ ಮಾಡೋದು. ಮನೆಯೆಲ್ಲ ನೀರು ಚೆಲ್ಲಿ ಮತ್ತೆ ಏನೇನೋ ತೊಂದರೆ ಕೊಟ್ಟು ಯಾಕಪ್ಪ ಸಂಧ್ಯಾ ವಂದನೆ ಮಾಡ್ತಿ ಅಂತ ಅನ್ಬೇಕು, ಆ ರೀತಿ ಮಾಡಿಟ್ಟಿರ್ತಾನೆ. ಹಾಗಾದರೆ ನಾವು ಮಾಡುವಂತಹ ಧರ್ಮ ಬಹಳ ಕನಿಷ್ಠವಾದ ಧರ್ಮ ಇದು. 3 ದಿವಸ ಬಿಡದೆ ಸಂಧ್ಯಾ ವಂದನೆ ಬಿಟ್ಟ ಅಂದ್ರೆ ತಪ್ಪದೇ ಸಂಧ್ಯಾ ವಂದನೆ ಮಾಡ್ಬೇಕು ಪ್ರತಿ ದಿವಸ. ಇವನೇನಾದ್ರೂ 3 ದಿವಸ ಕಂಟಿನ್ಯೂ ಆಗಿ ಸಂಧ್ಯಾ ವಂದನೆ ಬಿಟ್ರೆ ಇವನು ಸಂಧ್ಯಾ ವಂದನೆ ಮಾಡ್ಲಿಕ್ಕೆ ಅರ್ಹನೇ ಅಲ್ಲ ಅಂತ ಹೇಳ್ತದೆ ಶಾಸ್ತ್ರ. ಸಂಧ್ಯಾ ವಂದನೆ ಮಾಡೋದಕ್ಕೆ ಏನೊಂದು ಇವನಲ್ಲಿ ವಿಶೇಷವಾದಂತಹ ಒಂದು ಬ್ರಾಹ್ಮಣ್ಯ, ಕ್ಷಾತ್ರ ಧರ್ಮ, ಒಂದು ವೈಶ್ಯ ಧರ್ಮ ಏನಿರಬೇಕೋ ಅದೇ ಹೋಗ್ತದೆ.